ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ಮುಂದೆ ತರ್ತಾ ಇದ್ದೇನೆ. ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ನೂರ ಮೂವತ್ತೆರಡು ಪಾಯಿಂಟ್ಸ್ ಅಥವಾ zero point three one percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಓಪನಿಂಗ್ ಚೆನ್ನಾಗಿದೆ, ಅನಂತರ ಕೂಡ ಒಂದಷ್ಟೊತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಆಮೇಲೆ ದಿಢೀರ್ ಅಂತ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ನೂರ ಮೂವತ್ತೆರಡು ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕೆಂತಂದ್ರೆ ಟ್ರಂಪ್ ಇಂದ ಒಂದು ಅಪ್ಡೇಟ್ ಕೂಡ ಬಂದಿದೆ, ಅದನ್ನು ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ಇಲ್ಲಿ ನೋಡಬಹುದು ಮುನ್ನೂರ ಎಪ್ಪತ್ತೆರಡು ಪಾಯಿಂಟ್ಸ್ ಅಥವಾ two point zero four percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಂತೂ ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಗಿದೆ, ಆ ನಂತರ ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ಅಂದ್ರೆ ಇವತ್ತು ನಮ್ಮ I T sector ನ ವಾಚ್ ಮಾಡ್ಬೇಕಾಗತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಾಸ್ಡಾಕ್ ಅಂತೂ ಬಿಗ್ ಡೌನ್ ಫಾಲ್ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ ನಮ್ಮ I T sector ನ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಇದು ಕ್ರಿಯೇಟ್ ಮಾಡುತ್ತೆ ಅಂತ. ಇನ್ನು ಟ್ರಂಪ್ ನ್ಯೂಸ್ ಕಡೆ ಬಂದ್ರೆ ನೋಡಬಹುದು, Trump announces twenty five percent tariffs on foreign made cars going to be permanent. Foreign made ಕಾರ್ಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಅನ್ನ ಹಾಕಿದರೆ ಜೊತೆಗೆ ಇದು ಪರ್ಮನೆಂಟ್ ಆಗಿರುತ್ತೆ ಅನ್ನುವಂತ ಮಾತನ್ನು ಕೂಡ ಅವರು ರಿಪೀಟ್ ಮಾಡಿದ್ದಾರೆ. ನೋಡಬಹುದು, Donald Trump announces new auto tariffs ahead of April two deadline. ಜೊತೆಗೆ ನೋಡಬಹುದು zero tariff for U S manufacturing ಅಂತ ಹೇಳಿದ್ದಾರೆ. ಯು ಎಸ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಾರುಗಳಿಗೆ ಝೀರೋ ಟ್ಯಾಕ್ಸ್, ಹೊರಗಡೆಯಿಂದ ಬರೋಕೆ ಇಪ್ಪತ್ತೈದು ಪರ್ಸೆಂಟ್. ಈ ರೀತಿ ಟ್ಯಾಕ್ಸ್ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ನ್ಯೂಸ್ ನ ಕಾರಣಕ್ಕಾಗಿ ಡೌ ಜೋನ್ಸ್ ಅಲ್ಲೂ ಕೂಡ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಎಸ್ಪೆಷಲಿ ಇವತ್ತು ಟೆಕ್ ಇಂಡೆಕ್ಸ್ ನಾಸ್ಡಾಕ್ ಅಲ್ಲಿ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬರೋದಾದ್ರೆ ನಿನ್ನೆ F I S D S activities ನೋಡಿದ್ರೆ ನಿನ್ನೆ ಎಫ್ ಐ ಎಸ್ ನೋಡಬಹುದು ಎರಡ್ ಸಾವಿರದ ಇನ್ನೂರ ನಲವತ್ತು ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಡಿ ಎಸ್ ಆರ್ನೂರ ತೊಂಬತ್ತಾರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಅವರ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನ ಎಫ್ ಐ ಎಸ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇವನ್ ನಿನ್ನೆ ಕೂಡ ನೆಟ್ ಬೈಯರ್ಸ್ ಆಗಿದ್ದಾರೆ. ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಇತ್ತೀಚಿನ ಸೆಲ್ ಆಫ್ ನ ನಂತರ ಕಮ್ ಬ್ಯಾಕ್ ಅನ್ನ ಅವರು ಸ್ಟಾರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಬಿ ಎಸ್ ಇ ಲಿಮಿಟೆಡ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಿನ್ನೆ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಕಂಪನಿ ಮಾರ್ಚ್ ಮೂವತ್ತನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. ಅದರಲ್ಲಿ ಬೋನಸ್ ಕೊಡೋ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಬೋನಸ್ ಅನ್ನ ಯಾವ ರೇಷಿಯೋದಲ್ಲಿ ಕೊಡುತ್ತಾ ಗೊತ್ತಿಲ್ಲ, ಒನ್ ಇಷ್ಟು ಒನ್ ಅಥವಾ ಒನ್ ಇಷ್ಟು ಟೂ ನ ಅಥವಾ ಟೂ ಇಷ್ಟು ಒನ್ ನೋಡೋಣ, ಗೊತ್ತಾಗುತ್ತೆ ಮೂವತ್ತನೇ ತಾರೀಕು ಏನ್ ಡಿಸಿಷನ್ ತಗೊಳುತ್ತೆ ಅಂತ. ಈ ಒಂದು ಅನೌನ್ಸ್ಮೆಂಟ್ ನ ಕಾರಣಕ್ಕೆ ಬಿ ಎಸ್ ಇ ಸುದ್ದಿಲಿರುತ್ತೆ. ಯಾಕಂದ್ರೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅನೌನ್ಸ್ಮೆಂಟ್ ಬಂದಿದೆ. ಮಾರ್ಕೆಟ್ ಓಪನ್ ಇದ್ದಾಗ ಬಂದಿದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಬಂದಿರೋದು, ಬಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರೋದ್ರಿಂದ ನಮಗೆ ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ ರಿಯಾಕ್ಷನ್. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ಡಿಸಿಷನ್ಗೆ ಅಂತ. ಸ್ಟಾಕ್ ಅನ್ನ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ.
ನಂತರ ಭಾರತ್ ಗ್ಲೋಬಲ್ ಡೆವಲಪರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ನಿಮಗೆ ಗೊತ್ತಿರಬಹುದು, ಡಿಸೆಂಬರ್ ಅಲ್ಲಿ ಈ ಕಂಪನಿಯ ಟ್ರೇಡಿಂಗ್ ಅನ್ನ ಬ್ಯಾನ್ ಮಾಡಿತ್ತು ಸೆಬಿ. ಅಲ್ಲಿಂದ ಇಲ್ಲಿವರೆಗೂ ಟ್ರೇಡ್ ಆಗ್ತಾ ಇರ್ಲಿಲ್ಲ ಸ್ಟಾಕ್. ಈಗ ಆ ಟ್ರೇಡಿಂಗ್ ಬ್ಯಾನ್ ಏನಿತ್ತು ಅಥವಾ ಸಸ್ಪೆನ್ಷನ್ ಏನಿತ್ತು, ಅದನ್ನ ಲಿಫ್ಟ್ ಮಾಡಿದೆ. ಅಂದ್ರೆ ಬಹುಶಃ ಇವತ್ತಿಂದ ಸ್ಟಾಕ್ ಟ್ರೇಡ್ ಆಗುತ್ತೆ. ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ಗೆ ಹಾಗೂ ಪ್ರಮೋಟರ್ಸ್ಗೆ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಅನ್ನ ಹಾಕಿದೆ. ನೋಡಬಹುದು, SEBI lifts trading suspension on Bharat Global Developers, subject to financial disclosures. ಕೆಲವೊಂದು ಕಂಡೀಷನ್ಸ್ ಅನ್ನ ಹಾಕಿದೆ. ಕಂಡೀಷನ್ಸ್ ಹಾಕಿ ಸಸ್ಪೆನ್ಷನ್ ಅನ್ನ ಲಿಫ್ಟ್ ಮಾಡಿದೆ. ತುಂಬಾ ಜನ ಇದರಲ್ಲಿ ತಗಲಾಕೊಂಡಿರುವಂತವ್ರು ಇದ್ದೀರಿ. ಯಾಕಂದ್ರೆ ಅವಾಗ ಅವಾಗ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇರ್ತಿದ್ರಿ. ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋನು ಕೂಡ ಕವರ್ ಮಾಡಿದ್ದೀನಿ ನಾನು, ಏನ್ ಸಮಸ್ಯೆ ಎಲ್ಲಾನು ಕೂಡ. ಕೇರ್ಫುಲ್ ಆಗಿರಿ. ಇದನ್ನ ಏನಾದ್ರು ಅಪ್ಪರ್ ಸರ್ಕ್ಯೂಟ್ ಕಂಡು ಬಂತು ಅಂತ ಇನ್ ಕೇಸ್ ಬಂದ್ರೆ ಬೈ ಮಾಡಕ್ ಹೋಗ್ಬೇಡಿ. ಸಮಸ್ಯೆಯಲ್ಲಿ ಸಿಲುಕೊಂಡಿರುವಂತ ಕಂಪನಿ, ಹಾಗಾಗಿ ದೂರ ಇರೋದು ಒಳ್ಳೇದು. ಹಾಗೆ ಈಗಾಗಲೇ ತಗಲಾಕೊಂಡಿರೋರು ಖಂಡಿತ ಚಾನ್ಸ್ ಸಿಕ್ಕರೆ ಆಚೆ ಬರೋದು ಕೂಡ ಒಳ್ಳೇದಾಗ್ಬೋದು. ಬಟ್ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಬಹುಶಃ ಸರ್ಕ್ಯೂಟ್ ಅಲ್ಲೇ ಮೂವ್ ಆಗುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ನಾಲ್ಕು ತಿಂಗಳಿಂದ ಕಾದಿರೋರು ಎಲ್ಲ ಸೆಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ಬೋದು. ಹಾಗಾಗಿ ಲೋಯರ್ ಸರ್ಕ್ಯೂಟ್ಗೂ ಕೂಡ ಹೋಗ್ಬೋದು ಸ್ಟಾಕ್. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ವಿಪ್ರೋ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, Wipro win six fifty million dollar deal with Phoenix Group. Phoenix Group ಅಲ್ಲಿ ಆರ್ನೂರ ಐವತ್ತು ಮಿಲಿಯನ್ ಡಾಲರ್ ಮೊತ್ತದ ಡೀಲ್ ಅನ್ನ ಮಾಡ್ಕೊಂಡಿದೆ. ಇದು ಲಾಂಗ್ ಟರ್ಮ್ ಕಾಂಟ್ರಾಕ್ಟ್, ಸುಮಾರು ಹತ್ತು ವರ್ಷಗಳ ಕಾಂಟ್ರಾಕ್ಟ್. ಈ ಲಾಂಗ್ ಟರ್ಮ್ ಡೀಲ್ ನ ಕಾರಣಕ್ಕೆ ವಿಪ್ರೋ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಡಿಫೆನ್ಸ್ ನ ಭಾರತ್ ಫೋರ್ಜ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, Government inks rupees six thousand nine hundred crore defence pacts with Bharat Forge, Tata Advanced System. Bharat Forge ಹಾಗೂ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ನ ಜೊತೆ ಆರ್ ಸಾವಿರದ ಒಂಬೈನೂರು ಕೋಟಿ ಡಿಫೆನ್ಸ್ ಒಪ್ಪಂದಗಳನ್ನ ಮಾಡ್ಕೊಂಡಿದೆ ಸರ್ಕಾರ. ಇದರಲ್ಲಿ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ ಅಂತೂ unlisted company, but Bharat Forge listed company ನಿಮಗೆ ಗೊತ್ತಿದೆ. ಕಂಪನಿ ಈ ಒಪ್ಪಂದಕ್ಕೆ ಸಹಿ ಹಾಕಿರೋದ್ರಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಭಾರತ್ ಫೋರ್ಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಒನ್ ಮೊಬಿಕ್ವಿಕ್ ಶೇರ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, MobiKwik to enter stock broking business, incorporates new subsidiary. ಅಂದ್ರೆ ಮೊಬಿಕ್ವಿಕ್ ಸ್ಟಾಕ್ ಬ್ರೋಕಿಂಗ್ ಬಿಸ್ನೆಸ್ ಗೆ ಎಂಟರ್ ಆಗ್ಲಿಕ್ಕೆ ಹೊಸ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ ನಂತರ ವೇರಿಯಸ್ ಅಪ್ರೂವಲ್ಸ್ ಬೇಕಾಗುತ್ತೆ, ಲೈಸೆನ್ಸಸ್ ಬೇಕಾಗುತ್ತೆ. ಅದನ್ನೆಲ್ಲ ತಗೊಂಡ ಮೇಲೆ ಕಂಪನಿ ಸ್ಟಾಕ್ ಬ್ರೋಕಿಂಗ್ ಕೂಡ ಇಳಿಯುತ್ತೆ ಮುಂದಿನ ದಿನಗಳಲ್ಲಿ. ಈ ಒಂದು ಸುದ್ದಿ ಬಂದಿದೆ ಮೊಬಿಕ್ವಿಕ್ ಗೆ ಸಂಬಂಧಪಟ್ಟಂತೆ. ಈ ಕಾರಣದಿಂದ ಒನ್ ಮೊಬಿಕ್ವಿಕ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಎಂ ಎಸ್ ಟಿ ಸಿ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ನಿನ್ನೆ ಇಂಟರಿಮ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ನೋಡಬಹುದು, M S T C declares third interim dividend of rupees four point five for F Y twenty five, sets record date in April. ನಾಲ್ಕು ರೂಪಾಯಿ ಐವತ್ತು ಪೈಸೆ ಇಂಟರಿಮ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ಜೊತೆಗೆ ಏಪ್ರಿಲ್ ಎರಡು ರೆಕಾರ್ಡ್ ಡೇಟ್ ಅಂತ ಮಾಡಿದೆ ಕಂಪನಿ. ಏಪ್ರಿಲ್ ಎರಡನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಎಂ ಎಸ್ ಟಿ ಸಿ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ನಂತರ ಜೆ ಎಸ್ ಡಬ್ಲ್ಯೂ ಇನ್ಫ್ರಾ ಕೂಡ ಸುದ್ದಿಲಿರುತ್ತೆ.
Company slurry pipeline business transfer finalise ಮಾಡಿದೆ. ಆಕ್ಚುಲಿ ಕಂಪನಿಯ ಸಬ್ಸಿಡಿಯರಿಯಿಂದ J S W infra acquire ಮಾಡ್ಕೊಳ್ತಾ ಇದೆ ಸ್ಲರಿ ಪೈಪ್ಲೈನ್ ಬಿಸ್ನೆಸ್ ಅನ್ನ. J S W Utkal steel ಇಂದ ಈ ಅಕ್ವಿಸೇಷನ್ ಮಾಡ್ತಾ ಇದೆ ಸಾವಿರದ ಆರುನೂರ ಹದಿನೇಳು ಕೋಟಿಗೆ. ಈ ಒಂದು ಅಕ್ವಿಸೇಷನ್ ಕಾರಣಕ್ಕಾಗಿ ಜೆ ಎಸ್ ಡಬ್ಲ್ಯೂ ಇನ್ಫ್ರಾ ಕೂಡ ಇವತ್ತು ಸುದ್ದಿಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ನಂತರ ಡಾಕ್ಟರ್ ರೆಡ್ಡಿಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಹಾಗೂ ಬಯೋಥೆರಾ ಸೊಲ್ಯೂಷನ್ಸ್ ಈ ಎರಡು ಕಂಪನಿಗಳು ಕೂಡ ಕಮರ್ಷಿಯಲೈಸೇಷನ್ ಒಪ್ಪಂದವನ್ನು ಮಾಡ್ಕೊಂಡಿದ್ದಾವೆ ಬಯೋಸಿಮಿಲರ್ಸ್ ಗೆ ಸಂಬಂಧಪಟ್ಟಂತೆ. ಎರಡು ಬಯೋಸಿಮಿಲರ್ಸ್ ಗೆ ಸಂಬಂಧಪಟ್ಟಂತೆ ಈ ಒಪ್ಪಂದವನ್ನ ಡಾಕ್ಟರ್ ರೆಡ್ಡಿಸ್ ಹಾಗೂ ಬಯೋಥೆರಾ ಸೊಲ್ಯೂಷನ್ಸ್ ಮಾಡ್ಕೊಂಡಿದ್ದಾವೆ. ಈ ಒಪ್ಪಂದದ ಕಾರಣಕ್ಕೆ ಡಾಕ್ಟರ್ ರೆಡ್ಡಿಸ್ ಕೂಡ ಸುದ್ದಿಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಆದಿತ್ಯ ಕ್ಯಾಪಿಟಲ್ ಅಥವಾ ಆದಿತ್ಯ ಬಿರ್ಲಾ ಕ್ಯಾಪಿಟಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನು ಕರೆದಿದೆ ಮಾರ್ಚ್ ಮೂವತ್ತೊಂದನೇ ತಾರೀಕು. ಡೆಟ್ ಸೆಕ್ಯೂರಿಟೀಸ್ ನ ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರಕ್ಕೆ ಡಿಸಿಷನ್ ತಗೊಳ್ಳಿಕ್ಕೆ ಈ ಒಂದು ಬೋರ್ಡ್ ಮೀಟಿಂಗ್ ಕಾರಣಕ್ಕಾಗಿ ಆದಿತ್ಯ ಬಿರ್ಲಾ ಕೂಡ ಸುದ್ದಿಯಲ್ಲಿರುತ್ತೆ. ಆದಿತ್ಯ ಬಿರ್ಲಾ ಕ್ಯಾಪಿಟಲ್ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಅಶೋಕ್ ಲೇಲ್ಯಾಂಡ್ ಸುದ್ದಿ ಇರುತ್ತೆ. ನಿನ್ನೆ ಈಗಾಗಲೇ ಒಂದು ನ್ಯೂಸ್ ಬಂದಿತ್ತು S M L Isuzu stake buy ಮಾಡಬಹುದು ಅಂತ. ಬಟ್ ಅದಕ್ಕೆ ಕಂಪನಿ ಕ್ಲಾರಿಫಿಕೇಶನ್ ಕೊಟ್ಟಿದೆ ಇಲ್ಲ ಅಂತ. ಬಟ್ ಇನ್ನೊಂದು ಸುದ್ದಿ ಬಂದಿದೆ, ಕಂಪನಿಯ ಒಂದು ಸಬ್ಸಿಡಿಯರಿ ಸ್ವಿಚ್ ಮೊಬಿಲಿಟಿ ತನ್ನ ಯು ಕೆ ಆಪರೇಷನ್ಸ್ ಅನ್ನ ಶಟ್ ಡೌನ್ ಮಾಡುವಂತ ಪ್ರೊಸೀಜರ್ ಗೆ ಕೈ ಹಾಕಿದೆ. ಅಂದ್ರೆ ಯು ಕೆ ನಲ್ಲಿ ತನ್ನ ಆಪರೇಷನ್ಸ್ ಅನ್ನ ಸ್ಟಾಪ್ ಮಾಡೋದಕ್ಕೆ ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಅಶೋಕ್ ಲೇಲ್ಯಾಂಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ನಂತರ ಪಿರಮಲ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಸಬ್ಸಿಡಿಯರಿಯಲ್ಲಿ ಆರ್ನೂರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ via rights issue. Rights issue subscribe ಮಾಡ್ಕೊಳ್ಳೋ ಮೂಲಕ ಪಿರಮಲ್ ಫೈನಾನ್ಸ್ ಅಲ್ಲಿ ಆರ್ನೂರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ. ಈ ಇನ್ವೆಸ್ಟ್ಮೆಂಟ್ ನ ಕಾರಣಕ್ಕೆ ಪಿರಮಲ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಸ್ಟಾಕ್ ಅಲ್ಲಿ ಅಂತ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ ಆಸ್ ಆಫ್ now ನೋಡಬಹುದು. ಗಿಫ್ಟ್ ನಿಫ್ಟಿಯಲ್ಲಿ ಇಪ್ಪತ್ತೆರಡು ಪಾಯಿಂಟ್ಸ್ ಅಥವಾ zero point zero nine percent down performance ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಬೇರೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಕ್ಕೈಯಲ್ಲಿ ಒನ್ ಪರ್ಸೆಂಟ್ ಡೌನ್ ಇದೆ, Straits Times half percent positive ಇದೆ, ಹ್ಯಾಂಗ್ಸೆಂಗ್ ಪಾಸಿಟಿವ್ ಇದೆ half percent, Taiwan weighted more than one percent down ಇದೆ, Kospi nearly one percent down ಇದೆ, Jakarta Composite nearly half percent down ಇದೆ, ಶಾಂಘೈ ಕಾಂಪೋಸಿಟ್ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಅಂದ್ರೆ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಅಂತಾನೆ ಹೇಳ್ಬೋದು. ಬಟ್ ಪಾಸಿಟಿವ್ ಇರುವಂತ ಮಾರ್ಕೆಟ್ಗಳು ತುಂಬಾ ಕಡಿಮೆ, ನೆಗೆಟಿವ್ ಅಲ್ಲೇ ಜಾಸ್ತಿ ಇದ್ದಾವೆ. ಅಂದ್ರೆ ಸ್ವಲ್ಪ ನೆಗೆಟಿವ್ ಇಂಡಿಕೇಶನ್ ಏಷ್ಯನ್ ಮಾರ್ಕೆಟ್ಸ್ ಇಂದ ಸಿಗ್ತಾ ಇದೆ. ಜೊತೆಗೆ ನಮ್ಮ ಗಿಫ್ಟ್ ನಿಫ್ಟಿ ಕೂಡ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗ್ತಾ ಇದೆ. ಅಂದ್ರೆ ಮೇ ಬಿ ಸ್ವಲ್ಪ ಫ್ಲಾಟಿಶ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಇನ್ ಕೇಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ. ಅಂದ್ರೆ ಹತ್ತಿಪ್ಪತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಓಪನ್ ಆಗ್ಬೋದು ಅಥವಾ ಹತ್ತಿಪ್ಪತ್ತು ಪಾಯಿಂಟ್ಸ್ ಅಪ್ ಅಲ್ಲಿ ಓಪನ್ ಆಗ್ಬೋದು. ಆ ರೀತಿಯ ಪರ್ಫಾರ್ಮೆನ್ಸ್ ನ ಇಂಡಿಕೇಶನ್ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ as of now. But closing ಯಾವ ರೀತಿ ಇರುತ್ತೆ ನೋಡ್ಬೇಕಾಗತ್ತೆ ಅದನ್ನ. ಟ್ರಂಪ್ ಇಂದ ಆಟೋ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ, ಆಟೋ ಸೆಕ್ಟರ್ ಅನ್ನು ವಾಚ್ ಮಾಡಬೇಕಾಗುತ್ತೆ. ಜೊತೆಗೆ ನಿನ್ನೆ ನಾಸ್ಡಾಕ್ ಅಲ್ಲಿ more than two percent down fall ಬಂದಿದೆ. ಹಾಗಾಗಿ I T sector ನ ವಾಚ್ ಮಾಡಬೇಕಾಗುತ್ತೆ. ಸೊ ಓವರ್ ಆಲ್ ಇವತ್ತಿನ ಓಪನಿಂಗ್ ನ ಬಗ್ಗೆ ಫ್ಲಾಟಿಶ್ ಇಂಡಿಕೇಶನ್ ಇದೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ನಮಗೆ ತುಂಬಾ ಇಂಪಾರ್ಟೆಂಟ್.
ನೋಡೋಣ. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ಆಲ್ಮೋಸ್ಟ್ ಫ್ಲಾಟಿಶ್ ಆಗಿ ಟ್ರೇಡ್ ಆಗ್ತಿದೆ, ನೋಡಬಹುದು. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.